ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಿರುಗಿ ನಾವು ಪ್ರಾರ್ಥನೆಗಳಿಗೆ ಅಡ್ಡಿ ಇರುವಂಥ ವಿಷಯಗಳನ್ನು ನಾವು ಧ್ಯಾನ ಮಾಡ್ತಾ ಇದ್ದೇವೆ. ಪ್ರಿಯ ನನ್ನ ದೇವಜನರೇ, ಎಷ್ಟೋ ಸಂದರ್ಭ ನಾವು ಪ್ರಾರ್ಥನೆಗೆ ಮುಂದಾಗ್ತೇವೆ, ಆದರೆ ಅವುಗಳಿಗೆ ಅಡ್ಡಿ ಯಾವ ವಿಷಯಗಳು ನನ್ನ ಕಡೆ ಇವೆ ಎಂಬುದನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವುದು ಬಹಳ ಪ್ರಾಮುಖ್ಯವೆಂಬುದನ್ನು ನಿಮಗೆ ನಾನು ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಯೇಸು ಒಂದು ದಿವಸ ಬಹಳ ಪ್ರಾಮುಖ್ಯವಾಗಿ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದ್ರೆ ಏನು ಬೇಕಾದರೂ ಬೇಡಿಕೊಳ್ಳ್ರಿ ಎಂಬುದಾಗಿ ಯೋಹಾನ್ ಬರೆಸುವಾರ್ತೆ 15ನೇ ಅಧ್ಯಾಯದ 7ನೇ ವಚನದಲ್ಲಿ ಹೇಳಿದರು. ಪ್ರಿಯ, ಎಷ್ಟೋ ದೇವರ ಮಕ್ಕಳು ದೇವರ ವಾಕ್ಯದಲ್ಲಿ ನೆಲೆಗೊಂಡವರಾಗಿರದೇ ಅವರು ಪ್ರಾರ್ಥನೆಗೆ ಹೋಗುವುದನ್ನು, ಯಾಕಂದ್ರೆ ಅವ್ರಿಗೆ ದೇವರ ವಾಕ್ಯ ಗುರುತಿಲ್ಲದೆ ಇರುವುದರಿಂದ ಅನೇಕ ಸ್ವಾರ್ಥಮಯವಾಗಿರುವಂಥ ತಪ್ಪು ತಪ್ಪಾದಂಥ ಅಲ್ಪವಾಗಿರುವಂಥ ಪ್ರಾರ್ಥನೆಗಳಿಗೆ ಒಳಗಾಗಿರ್ತಾರೆ ಪ್ರಿಯ. ಈ ಕಾರಣ ದೇವರು ಉತ್ತರಿಸದೇ ಇರುವಾಗ ಅವ್ರ ಮುಖ ಬಹಳಷ್ಟು ಲಜ್ಜೆಯಿಂದ ಇರುವುದನ್ನು ನಾವು ನೋಡ್ಕೊಳ್ತೇವೆ. ಜ್ಞಾನೋಕ್ತಿ 28ನೇ ಅಧ್ಯಾಯದ 9ನೇ ವಚನದಲ್ಲಿ ಸಹ ನಾವು ನೋಡ್ಕೊಳ್ತೇವೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ದೇವ ಪ್ರಾರ್ಥನೆ ಕರ್ತನಿಗೆ ಅಸಹ್ಯ. ನೀವು ಎಷ್ಟು ಪ್ರಾರ್ಥನೆ ಮಾಡ್ರಿ, ದೇವರ ವಾಕ್ಯಕ್ಕೆ ನೀವು ಲಕ್ಷ್ಯ ಕೊಡದೇ ಇರುವಾಗ ನಿಮ್ಮ ಜೀವಿತದಲ್ಲಿ ಅಸತ್ಯವಿರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾರು ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡುವುದಿಲ್ಲವೋ ಅವರ ಜೀವಿತ ಅದು ಮೋಸಕರವಾದಂಥ ಜೀವಿತ ಎಂಬುದಾಗಿ ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾವು ಬಹಳಷ್ಟು ಜಾಗ್ರತೆಯನ್ನು ವಹಿಸುವವರಾಗಿರಬೇಕು. ನಾನು ಎಷ್ಟು ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡುವವನಾಗಿದ್ದೇನೆ ಎಂಬುದಾಗಿ ಪರೀಕ್ಷೆ ಮಾಡಿಕೊಳ್ಳುವುದು ಅತಿ ಅಗತ್ಯ ಪ್ರಿಯರೇ. ನೀವು ಯೆಶಾಯನ ಪ್ರವಾದನ ಗ್ರಂಥ 1ನೇ ಅಧ್ಯಾಯವನ್ನು ನಾವು ನೋಡುವಾಗ, ನೀವು ಬಹು ಪ್ರಾರ್ಥನೆಯಿಂದ ನನ್ನ ಮುಂದೆ ಬರ್ತೀರಿ, ಆದರೆ ನಿಮ್ಮ ಕೈಗಳು ಎಲ್ಲ ನಾಶನದ ಸಂಗತಿಗಳಿಂದ ತುಂಬಲ್ಪಟ್ಟಿವೆ. ಈ ಕಾರಣ ನೀವು ಹೋಗಿ ಸದಾಚಾರವನ್ನು ಅಭ್ಯಾಸ ಮಾಡ್ರಿ, ನ್ಯಾಯನಿರತರಾಗಿರ್ರಿ, ಹಿಂಸಕರನ್ನ ತಿದ್ದು ಸರಿಪಡಿಸ್ರಿ, ಅನಾಥನಿಗೆ ನ್ಯಾಯ ತೀರಿಸ್ರಿ, ವಿಧವೆಯರ ಪಕ್ಷ ವಾದಿಸ್ರಿ. ಅಂದ್ರೆ ದೇವರ ವಾಕ್ಯವನ್ನು ನೆರವೇರಿಸಿ ಬಂದು ನನ್ನ ಕಡೆಗೆ ಪ್ರಾರ್ಥಿಸ್ರಿ ಎಂಬುದಾಗಿ ಕರ್ತನು ನೇರವಾಗಿ ಅಲ್ಲಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅನೇಕ ವಿಧಾನಗಳನ್ನು ಬಳಸ್ತೇವೆ, ಅನೇಕ ರೀತಿಯಿಂದ ನಾವು ಕರ್ತನ ಮುಂದೆ ಹೋಗ್ತೇವೆ, ಆದರೆ ದೇವರ ವಾಕ್ಯವನ್ನ ಅಲಕ್ಷ್ಯ ಮಾಡ್ತೇವೆ. ಯೇಸು ಮತ್ತಾಯನ ಬರೆಸುವಾರ್ತೆ 22ನೇ ಅಧ್ಯಾಯದಲ್ಲಿ ನೇರವಾಗಿ ಹೇಳಿದರು, ನೀವು ನನ್ನ ವಾಕ್ಯವನ್ನಾದರೂ ಅದರ ಶಕ್ತಿಯನ್ನಾದರೂ ತಿಳಿಯದೇ ಇರುವುದರಿಂದ ತಪ್ಪಿ ಹೋಗ್ತೀರಿ ಎಂಬುದಾಗಿ ನೇರವಾಗಿ ಹೇಳಿದರು. ಪ್ರಿಯ ನನ್ನ ದೇವ ಜನರೇ, ಈ ಕಾರಣ ನಾವು ದೇವರ ಸನ್ನಿಧಾನದಲ್ಲಿ ಹೋಗುವಾಗ ನಾವು ಎಷ್ಟು ವಾಕ್ಯಕ್ಕೆ ಬೆಲೆ ಕೊಟ್ಟಿದ್ದೇವೆ, ವಾಕ್ಯವನ್ನು ಎಷ್ಟು ಪ್ರೀತಿಸ್ತೇವೆ, ವಾಕ್ಯದ ಪ್ರಕಾರ ಆತನ ಕರ್ತನ ಚಿತ್ತದ ಪ್ರಕಾರ ನಾವು ಇದ್ದೇವೋ ಆಗ ಪ್ರಾರ್ಥನೆ ಮಾಡ್ರಿ. ಕರ್ತನು ನಿಮ್ಮ ಪ್ರಾರ್ಥನೆಗಳನ್ನೆಲ್ಲ ಕೇಳ್ತಾನೆ, ಆತನಿಗೆ ಮಹಿಮೆ ತರುವಂಥ ಜೀವಿತ ನಿಮ್ಮದಾಗಿರ್ತದೆ. ಆ ರೀತಿಯಲ್ಲಾಗುವಂತೆ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Thank you.